ಇವತ್ತು ಟೇಸ್ಟಿಯಾಗಿರೋಂಥ ಒಂದು ಒಳ್ಳೆ ರೆಸಿಪಿ ಮಾಡ್ತಾಯಿದ್ದೀನಿ, ಸ್ಪೈಸಿ ಕೂಡ. ಅದು ಚಿಕನ್ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಒಳ್ಳೆ ರೆಸಿಪಿ, 10 ನಿಮಿಷ ಸಾಕು ಮಾಡ್ಕೊಳ್ಳೋದಕ್ಕೆ. ಏನು ಮಸಾಲೆಗಳೆಲ್ಲ ರುಬ್ಕೊಳ್ಳೋಂಥ ಅವಶ್ಯಕತೆ ಏನಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೋಬೋದು. ಅಷ್ಟು ಈಸಿ ಕೂಡ, ಎಲ್ಲರೂ ಮಾಡ್ಕೋಬೋದು, ಅಡುಗೆ ಬರದೇ ಇರೋರು ಮಾಡ್ಕೋಬೋದು. ಸೂಪರಾಗಿರುತ್ತೆ ಸ್ಪೈಸಿಯಾಗಿ ಚಳಿಗೆ. ಹೆಂಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಅದಕ್ಕೂ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇವಾಗ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಏನೇನು ತೊಗೊಂಡಿದ್ದೀನಿ ಅಂತ. ಅರ್ಧ kg chicken ತೊಗೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ. ಈರುಳ್ಳಿ ತೊಗೊಂಡಿದ್ದೀನಿ ಒಂದೇ ಒಂದು, 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಮೊಸರು ತೊಗೊಂಡಿದ್ದೀನಿ, ಧನಿಯಾ ಪೌಡ್ರು ಮತ್ತು ಗರಂ ಮಸಾಲ ತೊಗೊಂಡಿದ್ದೀನಿ, ಚಿಲ್ಲಿ ಪೌಡ್ರೂ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಮತ್ತು ಎಣ್ಣೆ. ಅದಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇಷ್ಟಿದ್ರೆ ಸಾಕು. 10 ನಿಮಿಷದಲ್ಲಿ ಚಿಕನ್ ಒಂದು ಒಳ್ಳೆ ಸುಕ್ಕ ಥರ ಇರುತ್ತೆ, ಆ ಥರ ಚೆನ್ನಾಗಿರೋ ಗ್ರೇವಿ ಮಾಡ್ಕೋಬೋದು. ಸ್ಟವ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಬಿಸಿ ಆಯಿತು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ ಹಾಕೋತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ, ಕಲರ್ ಚೇಂಜ್ ಆಗಬೇಕು. ಇಷ್ಟಾದರೆ ಸಾಕು. ಇವಾಗ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಸ್ವಲ್ಪ ತಿರುಗಿಸ್ಕೊತಾ ಇರಬೇಕು. ಪುದೀನ ಸೊಪ್ಪು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಆಮೇಲೆ ಚಿಕನ್ ಹಾಕ್ಕೋತಾ ಇದ್ದೀನಿ. ಇವಾಗ ತೊಳೆದಿಟ್ಕೊಂಡಿದ್ದಂಥ ಚಿಕನ್ ಇದು ಮಿಕ್ಸ್ ಮಾಡ್ಕೊಳ್ಳೋಣ. 10 ನಿಮಿಷ ಸಾಕಪ್ಪ, ಬೇಗ ಆಗೋಗ್ಬಿಡುತ್ತೆ ಇದು. ಬ್ರಾಯ್ಲರ್ ಚಿಕನ್ ಅಲ್ವಾ. ಅರಿಶಿನದ ಪುಡಿ ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು. ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು. ಮಸಾಲೆ ಎಲ್ಲ ಏನು ಜಾಸ್ತಿ ಹಾಕಲ್ವಲ್ಲ, ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ಗ್ರೇವಿ ಎಲ್ಲ ಮಾಡ್ತೀನಿ ಅಂದರೆ ಸ್ವಲ್ಪ ಜಾಸ್ತಿ ಆದರೂ ನಡೆಯುತ್ತೆ. ಇವಾಗ ಮೊಸರು ಹಾಕೋತಾ ಇದ್ದೀನಿ. ಮೊಸರು ಹಾಕ್ಕೊಂಡ್ರೆ ಸ್ವಲ್ಪ ಚಿಕನ್ ಸಾಫ್ಟ್ ಬರುತ್ತೆ, ಹೋಟೆಲ್ ಥರ. ಅದರಿಂದ ಮೊಸರು ಹಾಕ್ಕೊಳ್ಳೋದು. ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಅದೇ ನೀರು ಬಿಟ್ಕೊಂಡ್ಬಿಡ್ತು. ಮೊಸರು ಮತ್ತು ಚಿಕನ್ ಉಪ್ಪು ಹಾಕಿದ್ವಲ್ಲ, ಅದಕ್ಕೆ ನೀರು ಬಿಟ್ಕೋತು. ನೀರೆಲ್ಲ ಸ್ವಲ್ಪ ಡ್ರೈ ಆಗಲಿ, ಅಲ್ಲಿವರೆಗೂ ಬೇಯಿಸ್ಕೋಬೇಕು ಒಂದು 3 ನಿಮಿಷ. ಇವಾಗ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ 1 ಸ್ಪೂನಷ್ಟು. ಈಗ ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ ಹಾಕೋತಾ ಇದ್ದೀನಿ. ಬೇರೆ ಏನು ಮಸಾಲನೂ ಹಾಕಲ್ಲ ಇದಕ್ಕೆ. ಸ್ವಲ್ಪ ತೆಂಗಿನಕಾಯಿ ತುರಿ ತೋರಿಸಿದ್ನಲ್ಲ, ಅದು ಸ್ವಲ್ಪ ರುಬ್ಕೊಂಡಿದ್ದೆ. ನಿಮ್ಗೆ ಬೇಕಂದರೆ ಹಾಕ್ಕೊಳ್ಳಿ, ಬರೀ ತೆಂಗಿನಕಾಯಿ, ಬೇರೆ ಏನೂ ಹಾಕಿಲ್ಲ. ನೋಡಿ ಹೆಂಗೆ ಬೇಯ್ತಾ ಇದೆ. ಡ್ರೈ ಆಗೋವರೆಗೂ ಬೇಯಿಸ್ಕೋಬೇಕು. ಅದು ಕಡಿಮೆ ಆಗ್ತಾಯಿದೆ ನೀರಿನ ಅಂಶ ಎಲ್ಲ. ನೀವು ಈ ಥರ ಗ್ರೇವಿ ಬೇಕಂದರೆ ಇಷ್ಟಕ್ಕೆ ಸ್ಟಾಪ್ ಮಾಡ್ಕೋಬೋದು. ಚಿಕನ್ ಬೆಂದಿದೆ. ಇಲ್ಲ ಡ್ರೈ ಆಗಿರಬೇಕು ಅಂದರೆ ಇನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕಷ್ಟೇ. ನೋಡಿ ಬೇಯಿತು. ಇಷ್ಟೇ ಚಿಕನ್ ಗ್ರೇವಿ ಮಾಡೋದು, ಇನ್ನೇನು ಇಲ್ಲ ಅಲ್ಲಿ. ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ ಅಂದ್ಕೊಂಡವ್ರೂ ಮಾಡ್ಕೋಬೋದು. ನೋಡಿ, ಒಳ್ಳೆ ಸ್ಪೈಸಿ ಚಿಕನ್ ಸೂಪರಾಗಿದೆ. ಇವಾಗ ಚಾಕು ಬಿಸಿ ಮಾಡ್ಕೊಂಡು ಹೆಚ್ಚ್ತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ಸ್ವಲ್ಪ ಹೊಟ್ಟೆ ನೋವೆಲ್ಲ ಬಂದ್ಬಿಡುತ್ತೆ ಮಕ್ಕಳಿಗೆ ಅಂದ್ಬಿಟ್ಟು ಚಾಕು ಹೆಚ್ಚ್ತೀವಿ ಬಿಸಿ ಕಾಯಿಸ್ಬಿಟ್ಟು ಸ್ಟವ್ ಮೇಲೆ. ನೋಡಿ, ರೆಡಿ ಆಯಿತು ಚಿಕನ್ ಗ್ರೇವಿ. ಇದು ಒಂದು ಒಳ್ಳೆ ಚಿಕನ್ ಇದು. ನೋಡಿ ಯಾವ ಥರ ಬಂದಿದೆ, ಬೆಂದಿದೆ ಕೂಡ ಇದು. ನೋಡಿ ಎಷ್ಟು ಸಾಫ್ಟ್ ಇದೆ ನೋಡಿ, ಬೆಂದಿದೆ. ಎಷ್ಟು ಈಸಿ ಅಲ್ವಾ ಮಾಡ್ಕೊಳ್ಳೋದಕ್ಕೆ. ಏನಕ್ಕೆ ನಾವು ಹೊರಗಡೆ ಹೋಗಿ ಎಲ್ಲ ಸುಮ್ಮನೆ ಆರೋಗ್ಯ ಹಾಳು ಮಾಡ್ಕೋಬೇಕು ಹೊರಗಡೆ ಎಲ್ಲ ತಿಂದು. ಮನೆಯಲ್ಲೇ ಮಾಡ್ಕೋತಾ ಇರಬೇಕಷ್ಟೆ ಎಲ್ಲದನ್ನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಮಾಡ್ಕೊಳ್ಳಿ, ಹೆಂಗೆ ಬಂತು ಅಂತ.